ಅಂತ ಇಲ್ಲಿ ಮುಳಬಾಗ್ಲು ಅಮನತ್ ಸರ್ ಅವರು, ಅಮಾನುಲ್ಲಾ ಸರ್ ಅವರು, ಇವರೆಲ್ಲ ಸೇರಿ ಇಲ್ಲಿ ಮುಳಬಾಗ್ಲು ಮುಖಂಡರು ಮತ್ತೆ ನಮ್ಮ ಹೆಣ್ಮಕ್ಳ ಜೊತೆ ಸೇರಿ ಇವತ್ತು ಅಂತಾರಾಷ್ಟ್ರೀಯ ವುಮೆನ್ಸ್ ಡೇನ ಇಷ್ಟು ಅದ್ದೂರಿಯಾಗಿ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಾ ಇದೆ. ಮೊಟ್ಟ ಮೊದಲನೇದಾಗಿ ವುಮೆನ್ಸ್ ಡೇ ಎಲ್ಲಾರ್ಗು ಶುಭಾಶಯಗಳು ಹೇಳ್ತಾ, ಎಲ್ಲಾರ್ಗು ಒಳ್ಳೇದಾಗ್ಲಿ. ನೀವೇನೇನು ಅನ್ಕೊಂಡಿದ್ದೀರಾ ಅದೆಲ್ಲ ನಿಮ್ಮ ಜೀವನದಲ್ಲಿ ತಕ್ಕ ಮಟ್ಟಿಗಾದ್ರೂ ಒಂದು ಯಶಸ್ಸು ಕಾಣ್ಲಿ ಅಂತ ನಾನು ಇವತ್ತು ಆಶಿಸ್ತಾ ಇದ್ದೀನಿ. ಯಾಕೆ ಅಂತಂದ್ರೆ ತೊಟ್ಲು ತೂಗೋ ಕೈಯಲ್ಲಿ ರಾಜ್ಯ ರಾಷ್ಟ್ರವನ್ನ ಮತ್ತೆ ನಮ್ಮ ಇಂದಿರಾ ಗಾಂಧಿಯವರು ಪ್ರಧಾನಿಯಾಗಿ ಇವತ್ತು ರಾಜ್ಯವನ್ನ ಆಳಿದ್ರು, ರಾಷ್ಟ್ರವನ್ನ ಆಳಿದ್ರು, ಇವತ್ತು ಬಲಿದಾನವನ್ನ ಕೊಟ್ರು ನಮ್ಮ ಇಂದಿರಾ ಗಾಂಧಿಯವರು. ಹಾಗೇನೆ ನಮ್ಮ ಒನಕೆ ಓಬವ್ವ ಆಗಿರ್ಬೋದು, ಲಕ್ಷ್ಮೀ ಝಾನ್ಸಿಬಾಯಿ ಆಗಿರ್ಬೋದು, ಇತಿಹಾಸಗಳಿದೆ ಹೆಣ್ಮಕ್ಳು ಸಾಧನೆ ಮಾಡಿರೋದ್ರಲ್ಲಿ, ಅವ್ರ ಬಲಿದಾನಗಳು ಕೊಟ್ಟಿರೋದ್ರಲ್ಲಿ. ಹಾಗಾಗಿ ಇವತ್ತು ಒಂದು ಕಡೆ ನಮ್ಗೆ ಎಲ್ಲಾ ರಂಗಗಳಲ್ಲೂ ಒಂದ್ ಸ್ವಲ್ಪ ನಾವು ಹಿಂದುಳಿತಾ ಇದ್ದೀವಿ. ಬಟ್ ನಮ್ಗೆ ಇನ್ನ ಪ್ರೋತ್ಸಾಹ ಕೊಟ್ರೆ ಇನ್ನ ಶಕ್ತಿಗೆ ಮೀರಿ ನಾವು ಸಾಧನೆಗಳನ್ನ ಮಾಡಿ ತೋರಿಸ್ತೀವಿ. ತೋರಿಸುವಂತ ಛಲ ಆಟ ಹೆಣ್ಮಕ್ಳಲ್ಲಿ ಇದೆ. ಬಟ್ ನಾನು ಒಂದ್ ಹೇಳೋದು ಏನು ಅಂತಂದ್ರೆ, ಹಿಂದೆ ಗಂಡ್ಮಕ್ಳು ಇಲ್ದಿದ್ದು ಅವ್ರು ಪುಷಪ್ ಮಾಡ್ದಿದ್ದು, ಹಿಂದೆ ಗಂಡ್ಮಕ್ಳು ಇಲ್ದಿದ್ದು ನಾವು ಸಾಧನೆಗಳೇನು ಮಾಡಕ್ಕಾಗಲ್ಲ. ಅವ್ರ ಸಪೋರ್ಟು ನಮ್ಗೆ ಬೇಕಾಗತ್ತೆ. ಬಟ್ ಹೆಚ್ಚಿನ ರೀತಿ ಮನೆಗಳಲ್ಲಿ ಹೆಣ್ಮಕ್ಳಿಗೆ ಸಪೋರ್ಟ್ ಅನ್ನ ಮಾಡ್ತಾ ಇದ್ದಾರೆ, ಮಾಡಿ ಇನ್ನೂ ಹೆಚ್ಚಿನ ರೀತಿ. ಯಾಕೆ ಅಂದ್ರೆ ಕೆಲವು ಹೆಣ್ಮಕ್ಳು ಏನೋ ಸಾಧನೆ, ಹುಟ್ಟು ಸಾವು ಖಚಿತ. ಅದ್ರ ಮಧ್ಯೆ ಹೇಳ್ತೀನಿ, ಹೆಣ್ಮಕ್ಳಿಗೆ ಏನೋ ಒಂದು ಸಾಧನೆ ಅನ್ನೋದು ನಮ್ದು ಇರ್ಬೇಕು. ಸಾಧನೆ ಫಸ್ಟ್ ಯಾವಾಗೂ ಹೆಣ್ಮಕ್ಳು ಒಂದು ಯೋಚನೆ ಮಾಡ್ತೀರಾ, ಏನು ಅಂತಂದ್ರೆ ನಮ್ಗೆ ಪಕ್ಷ ಏನ್ ಕೊಡ್ತು, ಸಮಾಜ ಏನ್ ಕೊಡ್ತು ಅಂತ ನೀವು ಯೋಚನೆಗಳು ಮಾಡ್ತೀರಾ. ಇವತ್ತು ಒಂದು ಮಾತು ಹೇಳ್ತಾ ಇದ್ದೀನಿ ಹೆಣ್ಮಕ್ಳಿಗೆ ಎಲ್ಲಾರ್ಗು, ಸಮಾಜ ಏನ್ ಕೊಡ್ತು ಅನ್ನೋದಕ್ಕೋಸ್ಕರ ಸಮಾಜಕ್ಕೆ ನಾವೇನ್ ಕೊಟ್ವಿ ಅನ್ನೋದನ್ನ ಯೋಚನೆ ಮಾಡ್ಬೇಕು. ಪಕ್ಷ ಏನ್ ಕೊಟ್ರು ಅಂತ ಅನ್ನೋದಕ್ಕೆ ಫಸ್ಟ್ ಪಕ್ಷಕ್ಕೆ ನಾವ್ ಏನ್ ಕೊಡುಗೆ ಕೊಟ್ಟಿದೀವಿ, ಏನ್ ಪಕ್ಷಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ ಅನ್ನೋದನ್ನ ಅರ್ಥ ಮಾಡ್ಕೋಬೇಕು. ಬಟ್ ನಾವು ಒಂದು ಸಾಧನೆ ಮಾಡಿದಾಗ ಒಂದು ನಮ್ದು ಅಂತ ಒಂದು ಇದು ಶಕ್ತಿಯನ್ನ ಮೀರಿ ನಾವೊಂದು ಸಾಧನೆ ಅಂತ ಆಚೆ ಬಂದಾಗ ಒಂದು ದಿನ ಅಲ್ಲ ಒಂದು ದಿನ ನಾವು ಏನೋ ಒಂದು ಸಾಧಿಸ್ತೀವಿ. ಬಟ್ ನಮಗೆ ನಾವು ಅಂತ ಯಾವತ್ತೂ ಅಲ್ಲ, ನಾವು ಸಮಾಜಕ್ಕೆ, ನಮ್ಮ ಪಕ್ಷಕ್ಕೆ, ಇನ್ನೊಬ್ಬರಿಗೆ ನಾವು ಏನು ಮಾಡ್ತಾ ಇದ್ದೀವಿ ಅನ್ನೋದು ಫಸ್ಟ್ ತಿಳ್ಕೋಬೇಕು. ಬಟ್ ಒಂದ್ ಹೇಳ್ತಾ ಇದ್ದೀನಿ ಕೇಳಿ, ಆಚೆ ಬಂದಿದ್ದೀರಾ ಒಳ್ಳೇದಾಗುತ್ತೆ. ಯಾರೋ ಒಂದ್ ಹೆಣ್ಮಗುಗೆ ಏನೋ ಒಂದು ಅವಕಾಶ ಸಿಕ್ತು ಅಂತ ಯಾರು ಮುಜುಗರ ಪಡ್ಕೊಂಡು ನಮ್ಗೇನು ಮಾಡ್ಲಿಲ್ಲ ಅಂತ ಕೆಲವು ನಡೀತಾ ಇರ್ತವೆ, ಅದನ್ನ ಮಾಡಬಾರ್ದು. ಒಂದು ಹೆಣ್ಮಗು ಒಂದು ಏನೋ ಒಂದು ಸ್ಥಾನಮಾನಗಳು ಸಿಕ್ಕಿದಾಗ ಏಣಿ ಹಾಕಿ ಹತ್ತಿಸ್ಬೇಕು, ಅದು ಒಬ್ಬ ಲೀಡರ್ಗೆ ಇರ್ಬೇಕಾಗಿರುವಂತ ಕರ್ತವ್ಯ. ಯಾಕೆ ಅಂತಂದ್ರೆ ನಾವು ಲೀಡರ್ ಆಗೋದಲ್ಲ, 10 ಜನ ಲೀಡರ್ ಬೆಳೆಸಿದಾಗ ನಾವು ಒಬ್ಬ ಲೀಡರ್ ಆಗೋದು.
10 ಜನ ಲೀಡರ್ನ ಬೆಳೆಸಿದಾಗ ನಾವೊಬ್ಬ ಲೀಡರ್ ಆಗೋದು. ನಾವು ಲೀಡರ್ ಅಂತ ಅನ್ಕೊಂಡು ಆಚೆಗೆ ಬರಬಾರ್ದು.
ಚೇರ್ಸ್ ಈ ಕಡೆ ಹಿಂದೆ ತಗೊಂಬನ್ನಿ.
ಹೆಣ್ಮಕ್ಳು ಯಾರೋ ಬೆಳೀತಾ ಇದಾರ, ಅವ್ರಿಗೊಂದು ಅವಕಾಶ ಸಿಗ್ತಾ ಖುಷಿ ಪಡ್ಬೇಕು, ಅವ್ರನ್ನ ಏಣಿ ಹಾಕಿ ಹತ್ಸು ಅಂತ ಕೆಲಸ ಮಾಡ್ಬೇಕು. ಇದು ಒಬ್ಬ ಲೀಡರ್ಗೆ ಇರ್ಬೇಕಾಗಿರೋಂಥ ಕೆಲಸ. ನಾನು ಇಷ್ಟು ಹೇಳಿ ಇನ್ನ ಮಾತಾಡೋದಿಕ್ಕೆ ತುಂಬಾ ಜನ ಇದ್ದಾರೆ, ಮಾತಾಡ್ಲಿ. ಇಷ್ಟು ಮಾತಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ಇಲ್ಲಿ ನಾ ಎಲ್ಲ ಮುಖಂಡರಿಗೂ ನಮ್ಮ ಹೆಣ್ಮಕ್ಳಿಗೂ ಇನ್ನೊಂದ್ಸಾರಿ ವಂದಿಸ್ತಾ ನಾನು ಮಾತು ಮುಗಿಸ್ತಾ ಇದ್ದೀನಿ. ಶುಭವಾಗ್ಲಿ ಎಲ್ಲಾರ್ಗು ಹೆಣ್ಮಕ್ಳಿಗೆ.